ನಮಸ್ತೆ ಸ್ನೇಹಿತರೆ, Quick Manaranjaneಗೆ ಸ್ವಾಗತ. ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಜನ ನಿರೂಪಕರಿದ್ದಾರೆ. ಅವರಲ್ಲಿ ಕೆಲವೇ ಕೆಲವು ಜನ ಜನಪ್ರಿಯರಾಗಿದ್ದಾರೆ ಅಂತಲೇ ಹೇಳಬಹುದು. ಅವರ ಈ ಅರಳು ಹುರಿದಂತೆ ಮಾತನಾಡುವಂತಹ ರೀತಿ ಅವರನ್ನ ಜನಪ್ರಿಯವಾಗಿ ಮಾಡುತ್ತೆ. ಈ ಜನಪ್ರಿಯ ಕಲಾವಿದರು ಪಡೆಯುವಂತಹ ಸಂಭಾವನೆ ಎಷ್ಟಾಗಿರಬಹುದು, ಅವರು ಇದಕ್ಕೆ ಯಾವ ಮಾನದಂಡವನ್ನ ಯೂಸ್ ಮಾಡ್ತಾರೆ, ಅದೆಲ್ಲದನ್ನ ತಿಳ್ಕೊಳ್ಳೋಕೆ ಜನರಿಗೆ ಕುತೂಹಲ ಇದ್ದೇ ಇರತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಜನಪ್ರಿಯ ನಿರಂಜನ್ ದೇಶಪಾಂಡೆ ಅವರು ಪಡೆಯುವಂತಹ ಸಂಭಾವನೆ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀನಿ. ಆದ್ರಿಂದ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಕನ್ನಡ ಕಿರುತೆರೆಯ ಜನಪ್ರಿಯ ನಿರೂಪಕರಲ್ಲಿ ನಿರಂಜನ್ ದೇಶಪಾಂಡೆ ಕೂಡ ಒಬ್ರು. ಸದ್ಯ ಜೀ ಕನ್ನಡದ ಭರ್ಜರಿ ಬ್ಯಾಚುಲರ್ ಶೋವನ್ನ ನಿರಂಜನ್ ದೇಶಪಾಂಡೆ ಅವರು ನಡೆಸಿಕೊಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಖಾಸಗಿ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನವನ್ನ ನೀಡಿರುವಂತಹ ನಿರಂಜನ್ ದೇಶಪಾಂಡೆ ಅವರು ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸಂಭಾವನೆ ಕುರಿತಂತೆ ಸಾಕಷ್ಟು ಮಾತನಾಡಿದ್ದಾರೆ. ಸಾವಿರದಿಂದ ಲಕ್ಷಗಟ್ಟಲೆ ಕೂಡ ನಾನು ನೋಡಿದ್ದೇನೆ. ಈಗ ಒಂದು ಎಪಿಸೋಡ್ಗೆ ಎಷ್ಟು ಅನ್ನೋ ಕಾನ್ಸೆಪ್ಟ್ ಇಲ್ಲ. ಈಗ ಒಂದು ದಿನಕ್ಕೆ ಇಷ್ಟು ಹಣ ಅಂತ ಇರುತ್ತೆ. ಒಂದು ಎಪಿಸೋಡ್ಗೆ ಇಂತಿಷ್ಟು ಹಣ ಪಡೆಯೋದು ಇದೆ. ಆದರೆ ಹೆಚ್ಚಾಗಿ ಈಗ ಒಂದು ದಿನಕ್ಕೆ ಇಷ್ಟು ಸಂಭಾವನೆ ಅನ್ನೋದೇ ಕೂಡ ಈಗ ಜಾಸ್ತಿ ಆಗಿದೆ. ಮೊದಲಿಗೆ ಹೋಲಿಸಿದ್ರೆ ಈಗ ನನ್ನ ಸಂಭಾವನೆ ಜಾಸ್ತಿ ಆಗಿದೆ. ಹಾಗಂತ ಇದನ್ನೇ ಮೇಂಟೈನ್ ಮಾಡ್ತೇನೆ ಅಂತ ಕೂಡ ಅಲ್ಲ ಅಂತ ಅವರು ತಿಳಿಸಿದ್ದಾರೆ. ಹೀಗೆ ಕೆಲವೊಂದು ಚಾನೆಲ್ಗಳಿಗೆ ಮಿತಿ ಇರುತ್ತೆ, ಅವರ ಬಳಿ ಬಜೆಟ್ ಇರೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಆ ಚಾನೆಲ್ಗೆ ಎಷ್ಟು ಸಂಭಾವನೆ ತಗೊಳ್ಬೇಕು ಅಷ್ಟೇ ಸಂಭಾವನೆಯನ್ನು ಕೂಡ ನಾನು ಪಡೆದುಕೊಳ್ತೇನೆ. ಕೆಲವೊಮ್ಮೆ ಒಂದು ಇವೆಂಟ್ಗೆ ನಾಲ್ಕು ಲಕ್ಷ ರು ಸಂಭಾವನೆಯನ್ನು ಕೂಡ ನಾನು ಪಡೆದಿದ್ದೇನೆ. ಅದೇ ಮೂವತ್ತು ಸಾವಿರ ರೂಗಳನ್ನು ಕೂಡ ತೆಗೆದುಕೊಂಡಿದ್ದೇನೆ. ಹೀಗೆ ಅವರ ಮಿತಿಗಳಿಗೆ ತಕ್ಕಂತೆ ನಾನು ಚಾರ್ಜ್ ಮಾಡ್ತೇನೆ ಅಂತ ನಿರಂಜನ್ ದೇಶಪಾಂಡೆ ಅವರು ಹೇಳಿಕೊಂಡಿದ್ದಾರೆ. ಕೆಲವೊಮ್ಮೆ ಈ ಇವೆಂಟ್ ನನಗೆ ತುಂಬ ಇಷ್ಟ ಅಥವಾ ಯಾವುದೋ ಉತ್ತಮ ಕಾರಣಕ್ಕಾಗಿ ಅವರು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ ಆದರೆ ನಾನು ಉಚಿತವಾಗಿ ಕೂಡ ಅಟೆಂಡ್ ಮಾಡ್ತೇನೆ. ಕೆಲವರು ಗಾಂಚಾಲಿ ಮಾಡಿದರೆ ನಾನು ಅದೇ ಥರ ಗಾಂಚಾಲಿಯನ್ನು ತೋರಿಸ್ತೇನೆ. ಟಿ ವಿ ಶೋಗಳ ಬಗ್ಗೆ ನಾನು ಮಾತನಾಡೋದಿಲ್ಲ. ಕೆಲವೊಮ್ಮೆ ಅಂತಹ ಸಂದರ್ಭಗಳು ಕೂಡ ಬಂದಿವೆ. ಅವರೇ ಅಷ್ಟು ತಗೊಳ್ಳೋಲ್ಲ, ನೀವ್ಯಾಕೆ ಇಷ್ಟೊಂದು ತಗೊಳ್ತೀರಾ ಅಂತ ಕೂಡ ಕೇಳ್ತಾರೆ. ಅರೆ, ನೀವು ಅವರನ್ನೇ ಕರೆದು ನೋಡಿ ಅಂತ ನಾನು ಹೇಳಿದ್ದೇನೆ ಅಂತ ಕೂಡ ಅವರು ಹೇಳಿದ್ದಾರೆ. ನಾನು ಮೊದಲು ದಿನವೆಲ್ಲ ಗಂಟಲು ಹರ್ಕೊಂಡು ಮಾತನಾಡಿದ್ರೆ ಒಂದಿಷ್ಟು ಹಣ ಕೊಡ್ತಾ ಇದ್ರು. ಇವತ್ತಿಗೆ ನಾನು ಒಂದು ರೀಲ್ ಮಾಡಿದ್ರೆ, ಒಂದು ಇವೆಂಟ್ ಅಟೆಂಡ್ ಮಾಡಿದ್ರೆ ನನಗೆ ದುಡ್ಡು ಕೊಡ್ತಾರೆ. ಇಲ್ಲೂ ನಮಗೆ ಯಾಕೆ ಹಣ ಕೊಡ್ತಾರೆ ಅಂತ ಅಂದ್ರೆ, ಈಗಲೂ ನಾವು ನಮ್ಮನ್ನ ಸಾಬೀತು ಮಾಡಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಲೇ ಇದ್ದೇವೆ. ಇಲ್ಲೇ ದುಡಿಯುತ್ತಾ ಇರೋದ್ರಿಂದ ಅದಕ್ಕೆ ತಕ್ಕಂತಹ ಮುಖಬೆಲೆ ಸಿಗತ್ತೆ ಅಂತ ಕೂಡ ಅವರು ಹೇಳಿದ್ದಾರೆ.
ಇವಿಷ್ಟು ಅವರು ಪಡೆಯುವಂತಹ ಸಂಭಾವನೆ ವಿಚಾರ ಅಂತಲೇ ಹೇಳ್ಬೋದು.
ನೀವು ಕೂಡ ನಿರಂಜನ್ ದೇಶಪಾಂಡೆ ಅವರ ಫ್ಯಾನ್ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇವರ ಸಂಭಾವನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಾಮೆಂಟ್ ಮೂಲಕ ತಿಳಿಸಿ.
ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.